ಧರ್ಮಸ್ಥಳಕ್ಕೆ ಭೇಟಿ ನೀಡಿದ ಸಿಎಂ ಸಿದ್ದು, ಡಿಸಿಎಂ ಡಿಕೆಶಿ. ಮಂಜುನಾಥನಿಗೆ ಕೈ ಮುಗಿದಾಗ ನೆನಪಾಗ್ಲಿಲ್ವಾ ಸೌಜನ್ಯ? ಧರ್ಮಾಧಿಕಾರಿ ವಿರುದ್ಧ ಜನಾಂದೋಲನ ನಡೆದಿದ್ರು ನಿದ್ದೆಯಲ್ಲಿ ಸಿದ್ದು ಸರ್ಕಾರ. ದೇವರು ಬಿಟ್ರು ಕಾನೂನು ಬಿಟ್ರು ಕರ್ಮ ಮಾತ್ರ ಬಿಡೋದಿಲ್ಲ.
ಈಗ 452 ಆತ್ಮಹತ್ಯೆ, 16 ಕೊಲೆ ಅಂತ ಏನು ಬೆಳಕಿಗೆ ಬಂದಿದೆ ಎಲ್ಲ, ಅಷ್ಟೇ ಅಲ್ಲ, ಅದಕ್ಕಿಂತಲೂ ಜಾಸ್ತಿ ರೆಕಾರ್ಡ್ ಆಗದಿದ್ದದ್ದು ಉಂಟು, ಅಥವಾ ಫಾರೆಸ್ಟ್ನಲ್ಲಿ ಹೆಣ ಬಿದ್ದದ್ದು ಕೂಡ ಉಂಟು. ರೆಕಾರ್ಡ್ ಆದದ್ದಷ್ಟು ಎಲ್ಲವೂ ಆತ್ಮಹತ್ಯೆ ಲೆಕ್ಕಕ್ಕೆ ಹೋಗುದಲ್ಲ, ಅಲ್ಲಿ ಹೇಗೆ ಹೇಳ್ತಾರೋ ಹಾಗೆ ಬರೆಯೋದು.
ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ನಾನು ನಿಮ್ಮ ಜನಾರ್ದನ್ ಮುದುವತ್ತಿ. cm siddaramaiah ಹಾಗೂ dcm dk shivakumar ಒಟ್ಟಿಗೆ ಧರ್ಮಸ್ಥಳದ ಶ್ರೀ ಮಂಜುನಾಥನ ಸನ್ನಿಧಿಗೆ ಭೇಟಿ ನೀಡಿದ್ದಾರೆ. ಆ ಮಂಜುನಾಥನ ದಿವ್ಯ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಅದರ ಜೊತೆಗೆ ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿ ಹಾಗೂ ರಾಜ್ಯಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ವೀರೇಂದ್ರ ಹೆಗಡೆಯವರನ್ನು ಕೂಡ ಭೇಟಿ ಮಾಡಿದ್ದಾರೆ. ಸದ್ಯ ಈ ಒಂದು ಸಂಘಟನೆಯಿಂದ ರಾಜ್ಯವ್ಯಾಪಿ ಹಲವು ವಾದ ವಿವಾದಗಳು ಹುಟ್ಟಿಕೊಂಡಿವೆ. ಕೆಲವು ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೂ ಸಿದ್ದು ಡಿಕೆಶಿಯ ಧರ್ಮಸ್ಥಳ ಭೇಟಿ ಎಡೆಮಾಡಿಕೊಟ್ಟಿದೆ. ಅವೆಲ್ಲವಕ್ಕೂ ಮಿಗಿಲಾಗಿ ಹಲವು ಗಂಭೀರ ಪ್ರಶ್ನೆಗಳು ಈ ಒಂದು ಸಂದರ್ಭದಲ್ಲಿ ಭುಗಿಲೆದ್ದಿವೆ. ಇಷ್ಟಕ್ಕೂ ಆ ಗಂಭೀರ ಪ್ರಶ್ನೆಗಳೇನು ಅಂತ ನೋಡೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂದ್ರೆ ಶ್ರೀ ಮಂಜುನಾಥನೇ ಮೊದಲು ಎಲ್ರಿಗೂ ನೆನಪಾಗ್ತಾನೆ. ಆದ್ರೆ ಈಗ ಮಂಜುನಾಥನ ಜೊತೆಗೆ ನೆನಪಾಗೋದು ಕಿರಾತಕರಿಂದ ದಾರುಣವಾಗಿ ಅತ್ಯಾಚಾರಕ್ಕೆ ಗುರಿಯಾಗಿ ಕೊಲೆಯಾದ ಸೌಜನ್ಯ. ಅಷ್ಟೇ ಅಲ್ಲ, ಈ ಪ್ರಕರಣಕ್ಕೆ ಸಂಬಂಧಿಸಿ ಸುದೀರ್ಘವಾಗಿ ಕಾನೂನು ವಿಚಾರಣೆ ನಡೆದ ಮೇಲೂ ಸೌಜನ್ಯ ಪ್ರಕರಣದ ನಿಜವಾದ ಅಪರಾಧಿಗಳು ಯಾರು ಎನ್ನುವುದು ಇಂದಿಗೂ ಕೂಡ ಪತ್ತೆಯಾಗಿಲ್ಲ. ಅಂದ್ರೆ ಅದು ಕೇವಲ ದುರಂತವಲ್ಲ, ಅದು ಹಣವಂತರ ಅಧಿಕಾರದ ಮದದಿಂದ ಮದ್ದಾನೆಗಳಂತೆ ಕೊಬ್ಬಿರುವವರ ಕಪಿಮುಷ್ಟಿಯಲ್ಲಿ ಇಡೀ ವ್ಯವಸ್ಥೆ ಹೇಗೆ ಸಿಕ್ಕಿ ಹಾಕಿಕೊಂಡಿದೆ ಎನ್ನುವುದಕ್ಕೆ ತಾಜಾ ನಿದರ್ಶನ ಎಂದ್ರೆ ತಪ್ಪಾಗೋದಿಲ್ಲ. ಇನ್ನು ಈಗಾಗಲೇ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ತೀರ್ಪು ಬಂದ ಮೇಲೆ ರಾಜ್ಯದ ಜನ ಸೌಜನ್ಯ ಪರ ಹೋರಾಟ ಮಾಡಿದ್ರು, ಧರ್ಮಸ್ಥಳಕ್ಕೆ ಪಾದಯಾತ್ರೆ ಮಾಡಿದ್ರು, ಅವರ ಕುಟುಂಬದವರು ಖುದ್ದು ಸಿಎಂಗೆ ಮನವಿ ಮಾಡಿದ್ರು, ಕಾನೂನು ಹೋರಾಟಕ್ಕೂ ಮುಂದಾದ್ರು. ಇದೆಲ್ಲ ಒಂದು ಕಡೆ ಆದ್ರೆ ಹಲವು ಸಾಹಿತಿಗಳು, ಚಿಂತಕರು, ಪ್ರಜ್ಞಾವಂತ ಪತ್ರಕರ್ತರು ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳ ವಿರುದ್ಧ ಒಂದೇ ಸಮನೆ ದಾಖಲೆ ಸಮೇತ ಆರೋಪಗಳನ್ನ ಮಾಡುತ್ತಲೇ ಬಂದಿದ್ದಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಾಗರಿಕ ಸೇವಾ ಟ್ರಸ್ಟ್ ವತಿಯಿಂದ ಹಲವು ಮಹತ್ವದ ದಾಖಲೆಗಳನ್ನ ಧರ್ಮಾಧಿಕಾರಿಗಳ ವಿರುದ್ಧ ಸಾರ್ವಜನಿಕವಾಗಿ ಮುಂದಿಟ್ಟಿದ್ದಾರೆ. ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ ಒಂದು ದೊಡ್ಡ ಸಮುದಾಯವೇ ಒಟ್ಟಿಗೆ ಧ್ವನಿ ಎತ್ತಿರೋದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಇವುಗಳ ಬಗ್ಗೆ ಕಿಂಚಿತ್ತೂ ಗೊತ್ತಿಲ್ಲ ಎನ್ನುವಂತೆ ನಮ್ಮ ಘನವೆತ್ತ ಸರ್ಕಾರ ನಡೆದುಕೊಳ್ತಾ ಇರೋದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿಯೇ ಸರಿ. ರಾಜ್ಯದ ಮುಖ್ಯಮಂತ್ರಿಗಳಾದ siddaramaiah ನವರೇ ಹಾಗೂ ಉಪಮುಖ್ಯಮಂತ್ರಿಗಳಾದ dk shivakumar ಅವರೇ, ನೇರವಾಗಿ ನಿಮಗೆ ಈ ವಿಚಾರದಲ್ಲಿ ನಮ್ಮ ಕಡೆಯಿಂದ ಕೂಡ ಒಂದು ಮನವಿ ಮಾಡ್ತಾ ಇದ್ದೀವಿ. ನೀವು ಸಮಾನತೆ ಬಗ್ಗೆ, ದೀನ ದಲಿತರ ಉದ್ಧಾರದ ಬಗ್ಗೆ ಉದ್ದುದ್ದ ಭಾಷಣ ಮಾಡುತ್ತಲೇ ಇರ್ತೀರಾ. ಗ್ಯಾರಂಟಿ ಯೋಜನೆಗಳನ್ನ ನೀಡುವ ಮೂಲಕ ಬೆಲೆ ಏರಿಕೆಯಿಂದ ತತ್ತರಿಸುತ್ತಿದ್ದ ಜನ ನಿಟ್ಟುಸಿರು ಬಿಡುವಂತೆ ಮಾಡಿದ್ದೀರಾ. ಅದಕ್ಕೆ ನಮ್ಮ ಯಾವುದೇ ಆಕ್ಷೇಪವಿಲ್ಲ. ಆದ್ರೆ ಕಾನೂನು ಸುವ್ಯವಸ್ಥೆ ವಿಚಾರ ಬಂದಾಗ ಸರ್ಕಾರ ನಿದ್ದೆಯಲ್ಲಿರೋದು ಸರಿಯಲ್ಲ. 12 ವರ್ಷ ಕಾನೂನು ಹೋರಾಟ ಮಾಡಿದ ನಂತರವೂ ಸೌಜನ್ಯಾಳ ದಾರುಣ ಸಾವಿಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಆ ಹೆಣ್ಣು ಮಗಳ ಹೆತ್ತ ತಾಯಿಯ ಉಸಿರು ಯಾರಿಗೆಲ್ಲ ತಟ್ಟುತ್ತೆ ಅಂತ ಒಮ್ಮೆ ನೀವೇ ಊಹೆ ಮಾಡ್ಕೊಳ್ಳಿ. ಇನ್ನಾದ್ರೂ ಸೌಜನ್ಯಾಳ ಪ್ರಕರಣ ಸೇರಿದಂತೆ ನಾಗರಿಕ ಸೇವಾ ಟ್ರಸ್ಟ್ ಮಾಡುತ್ತಿರುವ ಆರೋಪಗಳ ಬಗ್ಗೆ ಸತ್ಯಾಸತ್ಯ ತಿಳಿಯುವತ್ತ ಸ್ವಲ್ಪ ಗಮನ ಹರಿಸಿ. ಸೊ ಈ ವಿಚಾರದಲ್ಲಿ ನಿಷ್ಠಾವಂತ ಅಧಿಕಾರಿಯನ್ನೋ ಇಲ್ವೋ ನಿಷ್ಪಕ್ಷಪಾತವಾದಿಯಾದ ನಿವೃತ್ತ ನ್ಯಾಯಮೂರ್ತಿಯನ್ನೊಳಗೊಂಡಿರುವ ವಿಶೇಷ ತಂಡವೊಂದನ್ನು ರಚಿಸಿ. ಆ ತಂಡದ ಮುಖಾಂತರ, ಆ ಒಂದು ವಿಶೇಷ ತಂಡದ ಮೂಲಕ ಆ ಒಂದು ಭಾಗದ ಜನರು ಮಾಡ್ತಾ ಇರೋ ಆರೋಪಗಳ ಬಗ್ಗೆ ತನಿಖೆ ಮಾಡಲು ಆದೇಶವನ್ನ ಕೊಡಿ. ನಾಗರಿಕ ಸೇವಾ ಟ್ರಸ್ಟ್ ನ ಸದಸ್ಯರು ಮಾಡುತ್ತಿರುವ ಆರೋಪಗಳಿಂದ ಹಿಡಿದು ಆ ಭಾಗದಲ್ಲಿ ದಾಖಲಾಗಿರುವ ಪ್ರತಿಯೊಂದು ಪ್ರಕರಣವನ್ನ ಮರುತನಿಖೆಗೆ ಆದೇಶ ಮಾಡಿ. ಯಾಕಂದ್ರೆ ಎಂತದ್ದೇ ಪ್ರಕರಣವಾದ್ರೂ ಎಫ್ಐಆರ್ ದಾಖಲಿಸುವಾಗಲೇ ಅಧಿಕಾರ ಬಲದಿಂದಾನೋ ಹಣಬಲದಿಂದಾನೋ ಪ್ರಕರಣದ ದಿಕ್ಕು ತಪ್ಪಿಸಿದ್ರೆ ಅಂತಹ ಎಫ್ಐಆರ್ಗಳು ಸತ್ತು ಹೋಗುತ್ತೆ. ಸೌಜನ್ಯ ಪ್ರಕರಣದಲ್ಲೂ ಅದೇ ನಡೆದಿದೆ ಎನ್ನುವುದು ಈಗಾಗಲೇ ಇಡೀ ರಾಜ್ಯಕ್ಕೆ ಗೊತ್ತಿರುವ ಸಂಗತಿ. ಕನಿಷ್ಠ ಪಕ್ಷ ಧರ್ಮಾಧಿಕಾರಿಗಳ ಮೇಲೆ ಕೇಳುತ್ತಿರುವ ಎಲ್ಲಾ ಆರೋಪಗಳು ಸುಳ್ಳು ಅಂತ ಅಧಿಕೃತವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಸಾಬೀತು ಮಾಡೋಕಾದ್ರೂ ಇಂತಹದ್ದೊಂದು ಕ್ರಾಂತಿಕಾರಿ ನಡೆಯನ್ನ ಸರ್ಕಾರ ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಇಲ್ಲದೆ ಹೋದ್ರೆ ಇಲ್ಲಿ ನ್ಯಾಯ ಎನ್ನುವುದು ಕೇವಲ ಅಧಿಕಾರ ಬಲ, ಹಣಬಲ ಇದ್ದವರಿಗೆ ಮಾತ್ರ ಸಿಗುವ ದುಬಾರಿ ವಸ್ತು ಎನ್ನುವ ವಿಚಾರ ಜನಮಾನಸದಲ್ಲಿ ಶಾಶ್ವತವಾಗಿ ಉಳಿದು ಬಿಡುತ್ತೆ. ಸದಾ ಬುದ್ಧ, ಬಸವ, ಅಂಬೇಡ್ಕರ್ ಬಗ್ಗೆ ಮಾತನಾಡುವ ನೀವು ಈ ವಿಚಾರದಲ್ಲಿ ಮೌನಿ ಬಾಬಾ ಆಗುವುದಿಲ್ಲ ಎನ್ನುವ ಆಶಯದಲ್ಲೇ ರಾಜ್ಯದ ಪ್ರಜ್ಞಾವಂತ ಮತದಾರರಿದ್ದಾರೆ ಎನ್ನುವುದನ್ನ ಮರೆಯಬೇಡಿ. ಒಟ್ಟಿನಲ್ಲಿ siddaramaiah ಸರ್ಕಾರದ ಧ್ಯೇಯ ಜನಸೇವೆಯೇ ಜನಾರ್ದನ ಸೇವೆ ಎನ್ನುವುದು ಸತ್ಯವಾದ್ರೆ ಸೌಜನ್ಯ ಪ್ರಕರಣ ಸೇರಿದಂತೆ ಆ ಭಾಗದಲ್ಲಿ ದಾಖಲೆ ಸಮೇತ ಕೇಳಿಸುತ್ತಿರುವ ಎಲ್ಲಾ ಆರೋಪಗಳ ತನಿಖೆಗೆ ಮುಂದಾಗಬೇಕು. ಇಲ್ಲದೆ ಹೋದ್ರೆ ಸಿದ್ದು ಸರ್ಕಾರದ ನಡೆ ಕೂಡ ಶಾಸ್ತ್ರ ಹೇಳೋಕೆ ಬದನೆಕಾಯಿ ತಿನ್ನೋಕೆ ಎನ್ನುವ ಗಾದೆಯಂತಾಗುವುದು ಅಕ್ಷರಶಃ ಸತ್ಯ. ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.